ಇವ್ರು ಏನ್ ಮಾಡಿದ್ರು, ಕಾಲೇಜ್ಗೆ ಹೋಗಿದ್ದಾರೆ.
ಹ್ಮ್
ಇವ್ರು ಕಾಲೇಜಿಗೆ ಹೋದ್ರೆ ಅವ್ರ ತಂದೆ ತಾಯಿ ಎಲ್ಲ ಹೋಗಿ, ಅಮ್ಮ ನನ್ನ ಮಗ ಲವ್ ಮಾಡ್ತಾನೆ, ಬಾ ಮದುವೆ ಮಾಡೋಣಮ್ಮ, ಲವ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ ಅಂತ ಕೇಳಿದ್ರು ಅವ್ರ ತಂದೆ ತಾಯಿ.
ಯಾರು ಕರೆದಿದ್ದು? ವಿಘ್ನೇಶ್ ಅವ್ರ ತಂದೆ ತಾಯಿ.
ಹಾಂ.
ಹಾ.
ಆಮೇಲೆ ನಮ್ಮ ಮಗಳಿಂದ ಅದೆಲ್ಲ ಆಗಲ್ಲ, ನಿಮ್ಮ ಮಗ ನಮಗೆ ಅಣ್ಣ ಅಣ್ಣನ ಪಾಯಿಗ್ಬಿಟ್ಟು ಇವಾಗ ಒಂದು ಮದುವೆ ಮಾಡೋಣ, ನಾನು ಆಗಲ್ಲ ಹಂಗೆ.
ಹ್ಮ್ ಅಲ್ಲ, ವಿಘ್ನೇಶನ್ ತಂದೆ ತಾಯಿ ಪ್ರಿಯಾ ಅವ್ರ ಹತ್ರ ಕೇಳಿದ್ರ ಅಥವಾ ನಿಮ್ಮ ಹತ್ರ ಬಂದು ಕೇಳಿದ್ರ?
ಪ್ರಿಯ ಹತ್ರ ಕೇಳಿದ್ರು ಕಾಲೇಜಿಗೆ ಹೋಗಿ, ಹಾಂ ಹೋಗಿ ಲವ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ ಅಂತ.
ಕಾಲೇಜಿಗೆ ಹೋಗಿ ಹ್ಮ್ ಹ್ಮ್
ನಮ್ಮ ಮಗಳು ಒಪ್ಸಿಲ್ಲ, ಇಲ್ಲಲ್ಲ ಅದೆಲ್ಲ ಆಗಲ್ಲ, ನಾನು ಇಲ್ಲ ನಿಮ್ಮ ಮಗ ಏನು ಹೇಳಿದ್ರೆ ಕೇಳಿ, ನಿಮ್ಮ ಮಗನೇ ನಾ ಅಣ್ಣನ ಹೇಳ್ಬಿಟ್ಟು ಒಂದು ಇವಾಗ ಒಂದು ಮದುವೆ ಮಾಡಿದ್ರೆ ಅವನು ಲವ್ ಮಾಡಿದ್ರೆ ಇಷ್ಟಪಟ್ಟರೆ ನಾನು ಮಾಡಿ, ನನ್ಗೆ ಇಷ್ಟ ಇಲ್ಲ, ಇವಾಗ ನಾನು ಓದ್ಬೇಕು ನಾನು ಓದ್ಬೇಕು ಅಂತ ಹೇಳಿದ್ರು.
ಹ್ಮ್ ಪ್ರಿಯಾ ಏನ್ ಹೇಳಿದ್ರು ಓದ್ಬೇಕು ಅಂತ?
ಓದ್ಬೇಕಾದ ಇವತ್ತು ಕೂಡ ಓದ್ಬೇಕು ಓದ್ಬೇಕು ಅಷ್ಟೇ, ಬೇರೆ ಏನಿಲ್ಲ. ನಮ್ಮ ಮಗಳಿಗೆ ಲವ್ ಗಿವ್ ಏನಿಲ್ಲ.
ಅಂದ್ರೆ ಆರು ತಿಂಗಳ ಹಿಂದೆ ಒಂದು ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಒಂದು ಘಟನೆ ಆಗತ್ತೆ. ಆ
ಅದೇ ಸರ್, ಇವಾಗ ಅದು ಮುಂಚೆ ಇದು ಆಯ್ತಲ್ಲ, ಆಮೇಲೆ ಕರಗ ಬಂದು ಇಲ್ಲಿ ದೇವಸ್ಥಾನ ರೋಬದೇವ ದೇವಸ್ಥಾನ ಹತ್ರ. ಇವಾಗ ನಮ್ಮ ಮನೆ ನಾನು ಆವಾಗ ಹೇಳಿ ನಮ್ಮ ಮನೆಯವ್ರಿಗೆ ಪೂಜೆ ಮಾಡಬೇಡ ಮಾಡಬೇಡ ನೀನು, ಇಲ್ಲ ನಮ್ಮ ಮಗಳು ಮಾಡ್ಲಿಂದ ಮಗಳು ಕೆಳಗಡೆ ಹೋದ್ರೆ ಉಂಗ್ ಕುಂಕುಮ ಒಂದು ದಾರ ಎತ್ಕೊಂಡು ಬಂದು ಕೈ ತಲೆ ಹಾಕ್ಬಿಟ್ಟು ಹೊಟ್ಟೋಗ್ಬಿಟ್ರು ಅವನು. ಅವಾಗ ಟ್ಯಾಸನ್ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ, ಈ ಥರ ಮಾಡಿದ್ದಾರೆ ಅಂತ ಮೇಡಮ್. ಸರಿ ಆಯ್ತು, ಅವನು ಒಂದು ಕಂಪ್ಲೇಂಟ್
ಏನ್ ಏನಂದ್ರು ನೀವು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಏನಂತ ಹೇಳಿದ್ರು?
ಅವನು ಹೇಳಿದ್ರೆ ಸ್ವಲ್ಪ ನೀವು ಬರ್ಸ್ಕೊಡಮ್ಮ, ಅವ್ನು ಟ್ಯಾ ಒಳಗಡೆ ಹಾಕ್ಬೇಡ ಅಂತ ಹೇಳಿದ್ರು. ಸ್ಟೇಷನಲ್ಲಿ
ಒಳಗಡೆ
ಜೈಲಿಗೆ ಹಾಕ್ಬಿಡೋಣ ಅಂತ, ಈ ಥರ ಕಾರ್ಯ ಮಾಡಿದಾನಲ್ಲ ಅವನು ಜೈಲಿಗೆ ಹಾಕ್ಬಿಡೋಣ, ನಾವೇನು ಬೇಡ ಬಿಡು, ಇವು ಒಂದ್ಸರಿ ತಪ್ಪು ಮಾಡಿ ಸರಿ ಬಿಟ್ಬಿಡು ಅಂತ ನಾವು ಸಮಾಧಾನ ಮಾಡಿ ಕಳ್ಸಿ ಅವ್ನು ವಾರೆಂಟ್ ಮಾಡ್ಕೊಂಡ್ರು.
ಹಾ ಹ್ಮ್
ಅದರಿಂದ ಏನು ಮಾಡಿಲ್ಲ ಅವನು. ಆ ಒಳಗಡೆ ಒಳಗಡೆ ಹಿಂಗೆ ಇದ್ದಿದ್ರೆ ನಮ್ಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಅದಾದ್ಮೇಲೆ ಏನಾದ್ರು ಸ್ಟೇಷನ್ಗೆ ಕರ್ಸೋದು, ವಿಘ್ನೇಶ್ ಅವ್ರ ತಂದೆ ತಾಯಿನ ವಿಘ್ನೇಶನ್ ಕರ್ಸಿ ಏನಾದ್ರು ಮಾತುಕತೆ ಮಾಡಿ ಏನಾದ್ರು ವಾರ್ನ್ ಕೊಟ್ರ, ಏನಾದ್ರು ಬುದ್ಧಿ ಬುದ್ಧಿವಾದ ಹೇಳಿದ್ರ?
ಏನ್ ಮಾಡ್ತೀವಿ. ಅವ ಕೊಟ್ರು, ಓ ಕೊಟ್ರು ಸರ್, ವಾರನ್ ಅವತ್ತೇ ಕೊಟ್ರು. ವಾರನ್ ಕೊಡಿ, ಇದ್ರ ಮೇಲೆ ಆ ಹುಡುಗಿ ಹೋದ ಹುಡುಗಿನ ಏನು ಡಿಸ್ಟರ್ಬ್ ಮಾಡಿದ್ರೆ ನಾ ಒಳಗಡೆ ಹಾಕ್ಬಿಡ್ತೀನಿ. ಅವರೆಲ್ಲ ಹೇಳಿ ಕಳ್ಸಿ ಅವನ ಹತ್ರ ಕೈ ಎತ್ತಿ ಇಸ್ಕೊಂಡು ನಮ್ಮ ಹತ್ರ ಹೋದ ಕೈ ಎತ್ತಿ ಮಾ ಇದ್ರ ಮೇಲೆ ಅವನು ಏನು ಬಂದು ಹಿಂದ್ಗಡೆ ಬಂದ್ರೆ ನಾನು ಫೋನ್ ಮಾಡು, ಪೊಲೀಸವರ ಅಮ್ಮ ಇನ್ಸ್ಪೆಕ್ಟ್ರು ಹೇಳಿ ಕಳ್ಸಿರೋದು. ನಾನು ಫೋನ್ ಅವ್ನು ಯಾವನೇ ಹಿಂದ್ಗಡೆ ಬಂದ ನಾನು ಫೋನ್ ಮಾಡಮ್ಮ, ನಾನು ಒಡನೆ ಬಂದ್ಬಿಟ್ಟು ಹೇಳಿದ್ರು ಸರ್.
ಓಕೆ, ಅದಾದ್ಮೇಲೆ ಮತ್ತೆ ವಿಘ್ನೇಶ್ ಮತ್ತೆ ಕಾಂಟ್ಯಾಕ್ಟ್ ಮಾಡೋದ್ನ, ಮಾತಾಡ್ಸೋದ್ನ?
ಏನಿಲ್ಲ ಅಂತ ಇಲ್ಲ, ಏನು ಅಂತಿಲ್ಲ ಸರ್. ಅವನು ಏನೋ ಖರ್ಚು ಮಾಡಿ ಖರ್ಚು ಮಾಡಿ ಒಳಗಡೆ ಇದ್ದಿರ ನಮ್ಗೆ ಗೊತ್ತಾಗಲ್ಲ. ನಮ್ಮ ಮಗಳು ಇಲ್ಲಿ ಹೇಳಿ ಇರ್ಬೇಕಲ್ಲ ಈ ಥರ ಅಂತ, ಆಯ್ತಾ ಬರ್ತಾನೆ ಹಿಂದೆ ಬರ್ತಾನೆ ಅಂತ ಹೋಗ್ತಾನೆ ಅಂತ ಗೊತ್ತಿಲ್ಲ.
ಹ್ಮ್ ಮಗಳಿಗೂ ಗೊತ್ತಿಲ್ಲ. ಅಂದ್ರೆ ವಿಘ್ನೇಶ್ ನಿಮ್ಮ ಮನೆ ಎದುರುಗಡೆ ಮನೆನೇ ಇರೋದು. ಅವಾಗ ಏನಾದ್ರು ಮಾತಾಡ್ಸೋದು, ಮನೆಗ್ ಬರೋದು, ಆ ತರದೇನಾದ್ರು?
ಏನಿಲ್ಲ ಸರ್, ನಮ್ಮ ಮಗಳು ಕಾಲೇಜಿನ ಮನೆ ಕಾಲೇಜು ಮನೆ ಎಲ್ಲೂ ಹೋಗಲ್ಲ ಸರ್, ಎಲ್ಲಿನೂ ಹೋಗಲ್ಲ. ಮನೆನೇ ಕಾಲೇಜು ಮನೆನೇ ಕಾಲೇಜು, ಇದೇನೇ ಯಾರೆಲ್ಲ ಮನೆ ಓದೋದು ಅಷ್ಟೇ.
ಅವಳ ಮಗ ಕರೆಕ್ಟಾಗಿ ಕೆಚ್ ಮಾಡಿ ಯಾವ ಟೈಮಲ್ಲಿ ಬರ್ತಾರೆ, ಯಾವ ಟೈಮಲ್ಲಿ ಹೋಗ್ತಾರೆ ಅಂತ ನೋಡಿ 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 ಒಂದು ವಾರ ನೋಡಿ ಅವನು. ಬೆಳಿಗ್ಗೆ ಏಳುವರೆಗೆ ಹೋಗ್ತಾರೆ ನಮ್ಮ ಮಗಳು, ಕರೆಕ್ಟ್ ಹನ್ನೆರಡುಗೆ ಒಂದು ಗಂಟೆ ಬರೋದು. ಆವಾಗ ಇವನ್ ಫಾಲೋಅಪ್ ಮಾಡಿದಾನೆ, ಆಳುಗಳ ಇದ್ದಾರಾ ಇಲ್ವಾ, ಆಳುಗಳ ಇದ್ದಾರಾ, ಅಲ್ಲಿ ಕೂತ್ಕೊಂಡು ಕೂತ್ಕೊಂಡು ನೋಡಿ.
ಹ್ಮ್ ಹ್ಮ್. ಏನ್ ಕೆಲಸ ಮಾಡ್ತಿದ್ದ ವಿಘ್ನೇಶ್?
ಅವನು ಏನು ಕೆಲಸ ಮಾಡಿ, ಚಾಪ್ರಿ ಕೆಲಸ ಮಾಡಿದಾನೆ ಸರ್. ಅವನು ಏನು ಕೆಲಸ ಮಾಡ ಯಾರು ಗೊತ್ತು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ.